ಇಂದು ಪವಿತ್ರ ಹಾಗೂ ಅದ್ಧೂರಿಯಾದ ದಿನ ಗುರುಪೂರ್ಣಿಮೆ. ಭಾರತೀಯ ಸಂಸ್ಕೃತಿಯಲ್ಲಿ ಗುರು ಎಂಬ ಪದಕ್ಕೆ ಅಪಾರವಾದಂತಹ ಮಹತ್ವವಿದೆ. ಗುರು ಎಂದರೆ ಅಜ್ಞಾನದಿಂದ ಜ್ಞಾನದತ್ತ ಕರೆದೊಯ್ಯುವವರು. ಗುರುಪೂರ್ಣಿಮೆಯು ಜ್ಞಾನ, ಶಿಸ್ತು, ಸಂಸ್ಕೃತಿ ಮತ್ತು ಮಾನವೀಯ ಮೌಲ್ಯಗಳನ್ನು ಬೋಧಿಸುವ ಗುರುಗಳಿಗೆ ಗೌರವ ಸಲ್ಲಿಸುವ ವಿಶೇಷ ದಿನವಾಗಿದೆ. ಈ ದಿನದಂದು ಧಾರವಾಡದ ಆಕಾಶವಾಣಿ ಎದುರುಗಡೆ ಇರುವಂತಹ ಶ್ರೀ ಸಾಯಿಬಾಬಾ ದೇವಸ್ಥಾನದಲ್ಲಿ ಶ್ರೀ ಸಾಯಿಬಾಬಾ ಗುರುದೇವರಿಗೆ ಬೆಳಗ್ಗಿನಿಂದಲೇ ಅಭಿಷೇಕ, ವಿಶೇಷ ಪೂಜೆ, ಹೂವಿನ ಅಲಂಕಾರವನ್ನು ಹಮ್ಮಿಕೊಳ್ಳಲಾಗಿತ್ತು.
ಜೀವನದ ಮಾರ್ಗದರ್ಶಕರಾದಂತಹ ಗುರುವಿಗೆ ನಮನ ಸಲ್ಲಿಸುತ್ತಾ ವಿಧಿ ವಿಧಾನದೊಂದಿಗೆ ಭಕ್ತಿಯಿಂದ ಪುಷ್ಪ ಸಮರ್ಪಣೆ ಮಾಡುತ್ತಾ ನೂರಾರು ಭಕ್ತರು ಗುರುಪೂರ್ಣಿಮೆಯನ್ನು ಆಚರಿಸಿದರು. ಶ್ರೀ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದಂತಹ ಭಕ್ತರು ಹಾಗೂ ಅಲ್ಲಿನ ಸದಸ್ಯರು ಗುರುಪೂರ್ಣಿಮೆಯ ಪ್ರಯುಕ್ತವಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ಧೂರಿಯಾಗಿ ಗುರುಪೂರ್ಣಿಮೆಯನ್ನು ಆಚರಿಸುತ್ತೇವೆ. ಇಲ್ಲಿ ಸಾವಿರಾರು ಭಕ್ತರು ಬಂದು ಶ್ರೀ ಸಾಯಿಬಾಬಾ ಅವರ ಕೃಪಾಶೀರ್ವಾದವನ್ನು ಪಡೆಯುತ್ತಾರೆ.
ಆ, ಇವತ್ತು ಗುರುಪೂರ್ಣಿಮೆ ನಿಮಿತ್ತ ಇದು ಸಾಯಿಬಾಬಾ ಮಂದಿರದಲ್ಲಿ ಭಕ್ತರ ಒಂದು ಇದನ್ನ ಆ ನಮೂನಿ ಮಂದಿ ಬರತ್ತಾರ್ರಿ. ಮತ್ತು ಇದು ಹಳೆ ಗುಡಿ, ಫಸ್ಟ್ ಸ್ಟಾರ್ಟಿಂಗ್ಲಿಂದ ಇರೋದು ಬಾಬಾನ ಗುಡಿ ಇದು ಒಂದೇ. ಇಲ್ಲಿ ಪ್ರತಿ ವರ್ಷನೂ ಇದು ಈ ವರ್ಷ ಅಂತ ಗುರುಪೂರ್ಣಿಮೆ ವಿಜೃಂಭಣೆಯಿಂದ ಆಚರಿಸಾಕತ್ತೀವಿ. ಮತ್ತು ಅನ್ನ ಪ್ರಸಾದ ಆತು, ಸಾಯಂಕಾಲದ ಪಾಲ್ಕಿ ಸೇವೆ ಆತು, ಎಲ್ಲ ಅದಾವ್ರಿ. ಮತ್ತು ನೀವು ಹಿಂದೆ ನೋಡೋ ಪ್ರಕಾರ ಜನರು ಹಂಗೆ ಇನ್ನೂ ಇವತ್ತು ಮಳಿ ಇಲ್ಲದ ಕಾರಣಕ್ಕೆ ಇನ್ನೂ ಹೆಚ್ಚಿಗೆ ಜನ ಬರ್ತಾ ಇದಾರೆ, ಬಾಬಾರ ಆಶೀರ್ವಾದ ತೊಗೊಂಡು ಹೋಗ್ತಾ ಇದಾರೆ. ಯಾಕಂದ್ರೆ ಬಾಬಾರ ಅಂತಂದ್ರೆ ಒಂದು ಏನೋ ಶಕ್ತಿ ಇದ್ದಂಗೆ ಅದಾರಿ. ಆ ಬಾಬಾನ ನಂಬಿದವ್ರಂತೂ ನೀವು ನೋಡೇ ನೋಡತ್ತೀರಿ, ನನ್ನ ಹಿಂದೆ ಆ ನಮೂನಿ ಭಕ್ತರು ಬರ್ತಾ ಇದಾರೆ. ಅವ್ರು ಅನ್ಕೊಂಡಾರಂತೂ ಎಲ್ಲ ಸತ್ಯನೇ ಅದ. ಹಿಂಗಾಗಿ ಆ, ಇದೇನೈತಲ್ಲ ಗುರುಪೂರ್ಣಿಮನ ಭಾಳ ವಿಜೃಂಭಣೆಯಿಂದ ಆಚರಿಸ್ತೀವಿ, ಆಚರಿಸ್ಕೊಂತ ಬಂದೀವಿ. ನಮ್ಮ ಅಜ್ಜ ಅಜ್ಜಿ ಕಾಲದಿಂತರೂ ಬಂದೀವಿ. ಈಗನೂ ಅದನ್ನ ಮುಂದೆ ಭಕ್ತರನ್ನ ಒಂದು ಇದ್ರಲಿಂದ ಚಲೋ ಒಳ್ಳೇದು ಮಾಡ್ಕೊಂತ ಹೊಂಟೀವಿ ಅದಂತ ಹೇಳ್ಕೊಂತಾರೆ. ಸಾಯಿ.
ಪೂರ್ಣಿಮೆಯ ಒಂದು ವಿಶೇಷ ದಿನವೆಂದು ಪರಿಗಣಿಸಲಾಗ್ತದೆ. ಈ ದಿನದಂದು ಈ ಶ್ರೀ ಸಾಯಿಬಾಬಾ ಬಹಳ ಮಹತ್ವದ ವಚನವನ್ನು, ಆಶೀರ್ವಾದವನ್ನು ನಮಗೆ ನೀಡಲಿದ್ದಾನೆ. ಈ ಒಂದು ಸಾಯಿಬಾಬಾನಿಗೆ ನಾವು ಸುಮಾರು ಹತ್ತು ವರ್ಷಗಳ ನಿರಂತರವಾಗಿ ಪೂಜೆಯನ್ನು, ಆಶೀರ್ವಾದವನ್ನು ಪಡೆಯುತ್ತಾ ಬಂದಿದ್ದೇವೆ. ನಮಗೆ ಒಳ್ಳೆಯದಾಗಿದೆ, ನಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಿದೆ. ನಾವು ಪ್ರತಿ ಗುರುವಾರನೂ ಕೂಡ ಇಲ್ಲಿ ದೇವರ ದರ್ಶನಕ್ಕಾಗಿ, ಸಾಯಿಬಾಬಾವರ ದರ್ಶನಕ್ಕಾಗಿ ಪ್ರತಿ ಗುರುವಾರನೂ ಬರ್ತಾ ಇದ್ದೇವೆ. ಅದರ ಜೊತೆಗೆ ಇತ್ತಿತ್ತಲಾಗಿ ಈ ಪಲ್ಲಕ್ಕಿ ಒಂದು ಉತ್ಸವವನ್ನು ಮಾಡ್ತಾ ಇದ್ದಾರೆ. ಪ್ರತಿ ಗುರುವಾರ ಸಾಯಂಕಾಲ ಏಳು ಗಂಟೆಗೆ ಅದು ಪ್ರಾರಂಭ ಆಗ್ತದೆ. ಐದು ಸುತ್ತುಗಳನ್ನು ಸುತ್ತಿ ಅಲ್ಲಿ ಸಾಯಿಬಾಬನಿಗೆ ಸಂಬಂಧಪಟ್ಟಂತೆ ಹಾಡು, ಭಜನೆ ಇವೆಲ್ಲವುಗಳ ಮುಖಾಂತರ ಆ ಒಂದು ಭಕ್ತಿ ಪೂಜೆ ನಡೀತದೆ. ಹೀಗಾಗಿ ಇದು ಬಹಳ ವಿಶೇಷವಾದಂಥ ಆ, ದೇವ ಮಂದಿರವಾಗಿದೆ. ಅದು ಅಲ್ಲದೆ ಪ್ರತಿ ಗುರುವಾರ ನಾವು ಬರ್ತಾ ಇದ್ದೀವಿ. ಈ ಸಲ ಈ ವರ್ಷ ಏನು ವಿಶೇಷಪ್ಪ ಅಂದ್ರೆ ಗುರುಪೂರ್ಣಿಮಾನು ಕೂಡ ಗುರುವಾರ ದಿವಸ ಬಂದಿರೋದ್ರಿಂದ ಇದು ಭಕ್ತರಿಗೆ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ದಿನ ಅಂತ ಪರಿಗಣಿಸಲಾಗ್ತದೆ. ಅದು ಅಲ್ಲದೆ ಈ ದೇವರಿಗೆ ವಿಶೇಷವಾಗಿ ಯಾರು ಭಕ್ತರು ಏನನ್ನು ಕೇಳಿಕೊಳ್ತಾರ ಅದು ಖಂಡಿತ ಸಾಧ್ಯ ಆಗ್ತದ. ಹೀಗಾಗಿ ಪ್ರತಿ ವರ್ಷ ಪ್ರತಿ ವಾರ ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆನೂ ಕೂಡ ಅಧಿಕಗೊಳ್ತಾ ಇರುವುದು ವಿಶೇಷವಾಗಿದೆ.
ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು. ಪ್ರತಿ ವಾರನೂ ಅನ್ನ ಸಂತರ್ಪಣೆ ನಡಿಬೇಕು ಅನ್ನೋದು ನಮ್ಮ ಇಚ್ಛೆ. ಅದು ದೇವ್ರ ಆಶೀರ್ವಾದ ಹಾಕಿದ್ದು ಗೊತ್ತಿಲ್ಲ, ಎಲ್ಲರಿಂದ ನಡೆದ್ರೆ ಭಾಳ ಒಳ್ಳೆ ಪುಣ್ಯ. ಆಗಲಿ ಇಂಪ್ರೂವ್ಮೆಂಟ್ ಅಂತ ಬೇಡ್ಕೋತೇವೆ ನಾವು ದೇವರಿಗೆ.
ಇಲ್ಲಿ ನಿವಾಸಿಗಳಲ್ಲಿ
ಏನಂತ ಎಸ್, ಇಲ್ಲಿ ಇಲ್ಲಿಂದ ಹಳೆ ನಿವಾಸಿಗಳು ನಾವು. ನಾವೆಲ್ಲ ಅಜ್ಜಮ್ಮನ ಕಾಲದ ನಮ್ದು ಇದೇ ಏರಿಯಾ ಹುಟ್ಟು ಬೆಳೆದಿದ್ದು.
ಎಷ್ಟು ವರ್ಷದ ಗುಡಿ ಇದು?
ಇದು ನಮ್ಮ ಅಂದಾಜಿಗೆ ನಮ್ಮ ಅಜ್ಜಮ್ಮನ ಕಾಲ ನೂರು ವರ್ಷ ಹಿಂದಿನ ಗುಡಿನ ಇದು. ಒಂದು ಫೋಟೋ ಇಟ್ಟು ಪೂಜೆ ಮಾಡಿದ್ರು, ಈಗ ಇದು ಮೂರ್ತಿ ಮಾಡಿ ಮಾಡಿದ್ದಾರೆ. ಒಳ್ಳೆ ಕೆಲಸ ನಡೆದಿದೆ. ಇನ್ನೂ ಒಳ್ಳೆ ಅವಾರ್ಡ್ ಹಂಗೆ ಇಲ್ಲಿ ಎಲ್ಲರಿಗೂ ಒಳ್ಳೇದಾಗಿದೆ, ಯಾವುದೂ ಕೆಟ್ಟಾಗಿಲ್ಲ ಯಾರಿಗೂ.
ಪವಾಡಗಳು ಏನೇನಾಗ್ಯಾವ?
ಏನು ಗುಡಿ ಒಂದ್ ಸ್ವಲ್ಪ ಜಗ ಮಾಡ್ಬೇಕು ಅಂತ ನೋಡ್ತಾ ಇದ್ದೆ, ಆಗ್ತಾ ಇಲ್ಲ, ನೋಡ್ಬೇಕು ಏನಾಕೈತೆ.
ಅಲ್ಲದೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅನ್ನ ಸಂತರ್ಪಣೆ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬ ಶ್ಲೋಕದೊಂದಿಗೆ ನಿಮ್ಮೆಲ್ಲರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು.